ಅಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂತೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಕ್ರೀಡಾವಿಲಾಸ ಸಂಧಿಯಲ್ಲಿ ಇಪ್ಪತ್ತೈದನೇ ಪದ್ಯ. ಮೋದ ಶಿರ ದಕ್ಷಿಣ ಸುಪಕ್ಷ ಪ್ರಮೋದ ಉತ್ತರ ಪಕ್ಷವೆಂದು ಋಗಾದಿ ಶ್ರುತಿಗಳು ಪೇಳುವವು ಆನಂದಮಯ ಹರಿಗೆ. ಮೋದ ವೈಶಿಕ ಸುಖ ವಿಶಿಷ್ಟ ಪ್ರಮೋದ ಪಾರತ್ರಿಕ ಸುಖಪ್ರದ ನಾದ ಕಾರಣದಿಂದ ಮೋದ ಪ್ರಮೋದ ನೆನೆಸಿದನು. ಇಲ್ಲಿ ಆನಂದಮಯನಾಗಿರುವಂತಹ ಪರಮಾತ್ಮನ ಸಕಲ ಅವಯವಗಳು ಮೋದ ಪ್ರಮೋದ ಎನಿಸುತ್ತೆ ಅಂತ ಹೇಳಿ ಋಗಾದಿಗಳಲ್ಲಿ ಬಂದಿದೆ. ಅದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಮೋದ ಶಿರ, ಮೋದ ಅಂತಂದರೆ ಆನಂದ ಪಡಿಸುತ್ತಾನಾದ್ದರಿಂದ ಪರಮಾತ್ಮನಿಗೆ ಮೋದ ಅಂತ ಕರೀತಾರೆ. ಮೋದ ಮೋದ ಶಿರ ದಕ್ಷಿಣ ಪಕ್ಷ, ಶ್ರೀಹರಿಯ ಬಲಭಾಗ ಶಿರಸ್ಸಾದಿಗಳು ಮೋದ ಮತ್ತು ಆನಂದವನ್ನು ಕೊಡುತ್ತೆ. ಮೋದ ಉತ್ತರ ಪಕ್ಷ, ವಿಶೇಷ ಸುಖ ಆನಂದ ಕೊಡುವ ಉತ್ತರ ಎಡಭಾಗ ದೇಹವು ಅಂತೂ ದೇಹ ದೇಹವು ಪರಮಾತ್ಮನ ಪೂರ್ಣ ದೇಹವೇ, ಪೂರ್ಣ ದೇಹ ಸುಖ ಆನಂದಮಯವಾಗಿದೆ ಅಂಥೇಳಿ ಋಗಾದಿ ವೇದಗಳು ಶ್ರುತಿಗಳು ಹೇಳ್ತಾ ಇವೆ. ಆನಂದಪೂರ್ಣನಾಗಿರುವಂತಹ ಪರಮಾತ್ಮನಿಗೆ ಮೋದ ಪ್ರಮೋದ ಎಂದು ಮೋದ ಪ್ರಮೋದನು ಅಂತ ಹೇಳಿ ವೇದಗಳು ಸ್ತೋತ್ರ ಮಾಡ್ತಾ ಇವೆ. ಈ ಆನಂದ ಸುಖ ಎಂಥದು ಅಂತಂದರೆ ಇಲ್ಲಿ ಹೇಳ್ತಾ ಇದ್ದಾರೆ ನೋಡ್ರಿ. ಮೋದ ವೈಷಯಿಕ ಸುಖ, ವಿಶಿಷ್ಟ ಮೋದವೆಂದರೆ ಸಂಸಾರ ದಶೆಯಲ್ಲಿಯೂ ಪರಮಾತ್ಮ ಸುಖ ಕೊಡ್ತಾನೆ, ಮುಕ್ತಿಯೋಗ್ಯ ಜೀವರಿಗೆ ಅಪರೋಕ್ಷದಲ್ಲಿಯೂ ಮೋಕ್ಷ ಸುಖವನ್ನು ಕೊಡ್ತಾನೆ, ಸುಖ ಆನಂದವನ್ನು ಕೊಡ್ತಾನೆ. ಆದ್ದರಿಂದ ಅವನಿಗೆ ಮೋದ ಪ್ರಮೋದ ಅಂತ ಹೇಳಿ ಕರಿತಾ ಇದ್ದಾರೆ.
ನಾಮದ ಒಂದು ಅಂಶವನ್ನು ಗ್ರಹಿಸಿದರೆ ಎಲ್ಲ ನಾಮವನ್ನು ಗ್ರಹಿಸಿದಂತೆ ಆಗುತ್ತೆ ಅಂತ ಹೇಳಿ ಯುಕ್ತಿಯಲ್ಲಿ ಹೇಳ್ತಾ ಇದ್ದಾರೆ. ಅದನ್ನೇ ಇಲ್ಲಿ ಆ ಅಭಿಪ್ರಾಯವನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಸು ಎಂಬ ಶಬ್ದಕ್ಕೆ ಸುಖ ಇರೋದು, ಹಾಗೆ ಪ್ರಿಯವು ಶಿರಸ್ಸು ಎಂದು ಹೇಳಲು ಆನಂದಮಯನ ಶಿರಸ್ಸು, ಪ್ರಿಯ, ಮೋದ ದಕ್ಷಿಣ ಪಕ್ಷ, ಪ್ರಮೋದ ಉತ್ತರ ಪಕ್ಷ, ಆನಂದ ಆತ್ಮ ಇತ್ಯಾದಿಗಳನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಇದನ್ನು ಸರಿಯಾಗಿ ತಿಳಿದುಕೊಂಡು ಪರಮಾತ್ಮ ಎಲ್ಲರಿಗೂ ಉಪಕಾರ ಮಾಡುವುದರಿಂದ ಆ ಉಂಟಾದ ಸುಖದಿಂದ ಪ್ರಿಯ ಅಂತ ಅನಿಸ್ತಾ ಇದೆ. ಇದೇ ವಿಷಯ ಉಪನಿಷತ್ತಲ್ಲಿ ಬಂದಿರುವ ವಿಷಯವನ್ನು ಇಲ್ಲಿ ದಾಸರು ಹೇಳ್ತಾ ಇದ್ದಾರೆ. ಎಂದಿಗಾದರೂ ವೃಷ್ಟಿಯಿಂದ ವಸುಂಧರೆಯೊಳಗಿಪ್ಪ ಖಿಳ ಜಲದಿಂ ಸಿಂಧು ವೃದ್ಧಿಯ ನೈದುವುದೇ ಬಾರದಿರೆ ಬರಿದಿಹುದೇ. ಕುಂದು ಕೊರತೆಗಳಿಲ್ಲದಿಹ ಸ್ವಾನಂದ ಸಂಪೂರ್ಣ ಸ್ವಭಾವಗೆ ಬಂದು ಮಾಡುವುದೇನು ಕರ್ಮ ಕರ್ಮಜನ್ಯ ಫಲ. ಎಂದಿಗಾದರೂ, ಯಾವ ಕಾಲದಲ್ಲಿಯಾದರೂ, ಯಾವ ಸಮಯದಲ್ಲಿ ಆದರೂ ವೃಷ್ಟಿಯಿಂದ, ಮಳೆಯಿಂದ ವಸುಂಧರೆಯೊಳಗಿಪ್ಪ ಭೂಮಿಯಲ್ಲಿ ಹರಿಯುವಂತಹ ಅಖಿಳ ಜಲದಿಂ ಎಲ್ಲ ಮಳೆ ನೀರಿನಿಂದ, ಭೂಮಿಯಲ್ಲಿ ಹರಿಯುವಂತಹ ಎಲ್ಲ ಮಳೆಯ ನೀರಿನಿಂದ ಸಿಂಧು ವೃದ್ಧಿಯ ನೈದುವುದು, ಸಮುದ್ರವು ಮಳೆ ನೀರಿನಿಂದ ಹೆಚ್ಚಾಗಿ ಹೊರಗೆ ಬರ್ತದೇನು? ಬಾರದಿರೆ, ಮಳೆ ಬರದೇ ಇದ್ದರೆ ಸಮುದ್ರ ಬತ್ತು ಹೋಗ್ತದೇನು? ಹೇಗೆ ಸಮುದ್ರಕ್ಕೆ ಕುಂದು ಕಡಿಮೆಯಾಗುವುದೂ ಇಲ್ಲವೋ, ಅಂದರೆ ಕ್ಷೀಣವಾಗುವುದೂ ಇಲ್ಲವೋ, ಕೊರತೆ ನ್ಯೂನತೆಗಳು ಇಲ್ಲವೋ, ಕೊರತೆ ಅಂದರೆ ನ್ಯೂನತೆಗಳು ಇತ್ಯಾದಿಗಳು ಇಲ್ಲವೋ, ಹಾಗೆಯೇ ಸಮುದ್ರ ಸದೃಶ ಗಾಂಭೀರ್ಯವುಳ್ಳಂತಹ ಸ್ವಾನಂದಪೂರ್ಣನಾಗಿರುವಂತಹ ಪರಮಾತ್ಮನಿಗೆ ಸ್ವ ತನ್ನ ಜ್ಞಾನ ಬಲ ಆನಂದಾದಿ ಅನಂತ ಗುಣದಿಂದ ತುಂಬಿ ತುಳುಕುವ ನಿತ್ಯ ಪರಿಪೂರ್ಣತೆಯ ಗು ಪರಿಪೂರ್ಣತೆಯಿಂದ ಪೂರ್ಣನಾಗಿರುವಂತಹ ಗುಣಿಯಾಗಿರುವಂತಹ ಪರಮಾತ್ಮನಿಗೆ ಕರ್ಮಾಕರ್ಮ ಫಲ, ಸುಕರ್ಮದ ಪುಣ್ಯಫಲ, ಅಕರ್ಮದ ಪಾಪ ಫಲಗಳು ಏನು ಬಂದು ಮಾಡುವುದೇನು? ನಿತ್ಯಾನಂದ ಪೂರ್ಣನಾಗಿರುವಂತಹ ಪರಮಾತ್ಮನಿಗೆ ಪುಣ್ಯ ಪಾಪ ಫಲಗಳಿಂದ ಪ್ರಯೋಜನವಿಲ್ಲ, ಆ ಲೇಪವೂ ಇಲ್ಲ.
ಇಲ್ಲೇನು ಹೇಳ್ತಾ ಇದ್ದಾರೆ ಅಂತಂದರೆ, ಪುಣ್ಯಪಾಪ ಫಲದಿಂದ ಪರಮಾತ್ಮನಿಗೆ ಪ್ರಯೋಜನ ಯಾವ ರೀತಿಯಿಂದಲೂ ಪ್ರಯೋಜನ ಇಲ್ಲ ಅಂಥೇಳಿ ಹೇಳ್ತಾರೆ. ಹೇಗೆ ಭೂಮಿಯಲ್ಲಿರುವಂತಹ ನೀರನ್ನು ಪಡೆಯಲು ಸಮುದ್ರಕ್ಕೆ ಹೋಗಿ ಪ್ರಯತ್ನವನ್ನು ಮಾಡುವುದಿಲ್ಲವೋ, ನದಿಯು ಸ್ವಾಭಾವಿಕವಾಗಿ ಸಮುದ್ರವನ್ನು ಸೇರಿರುತ್ತದೆ. ಇದರಿಂದ ಸಮುದ್ರದ ವೃದ್ಧಿಯಾಗುವುದಿಲ್ಲ. ನದಿಯು ಸೇರದಿದ್ದರೆ ಸಮುದ್ರ ಕಡಿಮೆಯಾಗುವುದಿಲ್ಲ, ಬತ್ತೋದಿಲ್ಲ. ಇದರಂತೆ ತನ್ನ ಸ್ವಾಭಾವಿಕವಾದ ಅನಂತ ಕಲ್ಯಾಣ ಗುಣ ಪರಿಪೂರ್ಣನಾಗಿರುವಂತಹ, ಆನಂದ ಪರಿಪೂರ್ಣನಾಗಿರುವಂತಹ ಪರಮಾತ್ಮನಲ್ಲಿ ಪುಣ್ಯಫಲಗಳು ಸೇರಿದರೆ ಹೊಸದಾಗಿ ಅಭಿವೃದ್ಧಿಯಾಗಲಿ, ಸೇರದಿದ್ದರೆ ಕಡಿಮೆಯಾಗಲಿ, ಇದ್ಯಾವುದೂ ಆಗೋದಿಲ್ಲ. ಪರಮಾತ್ಮ ಪರಿಪೂರ್ಣನಾಗಿದ್ದಾನೆ ಅಂಥೇಳಿ ಹೇಳ್ತಾ ಇದ್ದಾರೆ. ದೇಹ ವೃಕ್ಷದೊಳೆರಡು ಪಕ್ಷಿಗಳೆನ್ ಪಕ್ಷಿಗಳಿಹವೆಂದಿಗೂ ಬಿಡದೆ ಪರಮ ಸ್ನೇಹದಿಂದಲೇ ಕರ್ಮಜ ಫಲಗಳುಂಬ ಜೀವ ಖಗ ಶ್ರೀ ಶ್ರೀಹರಿಯುತ ಸಾರಭೋಕ್ತನು ದ್ರೋಹಿಸುವ ಕಲ್ಯಾದಿ ದೈತ್ಯ ಸಮೂಹಕೀವ ವಿಶಿಷ್ಟ ಪಾಪವಲೇಶ ಎಲ್ಲರಿಗೆ. ದೇಹ ವೃಕ್ಷದಲ್ಲಿ ಹೇಗೆ ಪ್ರಸಿದ್ಧವಾದ ವೃಕ್ಷದಲ್ಲಿ ಗಿಡ ಮರಗಳಲ್ಲಿ ಹಣ್ಣನ್ನು ತಿನ್ನಲು ಪಕ್ಷಿಗಳು ಇರುತ್ತವೆಯೋ, ಅದೇ ರೀತಿಯಾಗಿ ದೇಹ ಅನ್ನುವಂತಹ ವೃಕ್ಷದಲ್ಲಿ ಎರಡು ಪಕ್ಷಿಗಳಿವೆ ಎರಡು ಪಕ್ಷಿಗಳಿವೆ. ಅವು ಹೇಗಿವೆ ಅಂತಂದರೆ ಪರಮ ಸ್ನೇಹದಿಂದಲೇ ಇರುವವು ಅಂತ ಹೇಳ್ತಾ ಇದ್ದಾರೆ. ಜೀವ ಅನ್ನುವಂತಹ ಪಕ್ಷಿಯಲ್ಲಿ, ಜೀವನೆಂಬುವ ಪಕ್ಷಿಯಲ್ಲಿ ಪರಮಾತ್ಮ ಪರಮ ಪ್ರೀತಿಯಿಂದ ಅನಂತ ಕಾಲದಿಂದ ಬಿಡದೆ ಅಗಲದೆ ಕೇವಲ ಮೈತ್ರಿ ಭಾವದಿಂದ ಇದ್ದಾನೆ. ಇದರಲ್ಲಿ ಜೀವ ಖಗ ಅಂತ ಹೇಳ್ತಾರೆ. ಚಲನ ಸ್ವರೂಪವುಳ್ಳಂತಹ ಶಕ್ತಿಯುಳ್ಳಂತಹ ಖಗ, ರೆಕ್ಕೆಯುಳ್ಳಂತಹ ಪಕ್ಷಿ ಎಂದರೆ ಆಕಾಶದಲ್ಲಿ ಹಾರಲಿಕ್ಕೆ ಯೋಗ್ಯವಾಗಿರುವಂತಹ ಪಕ್ಷಿ ಈ ಜೀವ. ಕರ್ಮಜ ಫಲಗಳನ್ನು, ಜೀವ ಕರ್ಮದ ಫಲವನ್ನು ಊಟ ಮಾಡ್ತಾನೆ, ಅನುಭವಿಸ್ತಾನೆ. ಜೀವರು ಆನಂದ ರೂಪವಾಗಿರುವಂಥ ಫಲವನ್ನು ಸ್ವರೂಪ ನೋಡ್ರಿ, ಸಾತ್ವಿಕ ಜೀವರು ಆನಂದ ರೂಪವಾದಂಥ ಫಲವನ್ನು, ರಾಜಸ ಜೀವಿಗಳು ಮಿಶ್ರ ಫಲವನ್ನು, ತಾಮಸ ಜೀವಿಗಳು ದೈತ್ಯಾದಿಗಳು ದುಃಖವನ್ನು ಅನುಭವಿಸ್ತಾರೆ ಅಂತ ತಿಳ್ಕೋಬೇಕು. ಆದರೆ ಶ್ರೀಹರಿಯುತ ಸಾರಭೋಕ್ತನು ಬಿಂಬರೂಪನಾಗಿರುವಂತಹ ಪರಮಾತ್ಮ ಲಕ್ಷ್ಮಿಯಿಂದ ಒಡಗೂಡಿಕೊಂಡು ತನ್ನ ರಸವನ್ನು ಲಕ್ಷ್ಮಿಯ ಶುಭರಸವನ್ನು ಕೊಟ್ಟು ತನ್ನ ರಸವನ್ನು ತಾನು ಸ್ವೀಕರಿಸ್ತಾನೆ. ದ್ರೋಹಿಸುವ ಕಲ್ಯಾದಿ ದೈತ್ಯ ಸಮೂಹಕ್ಕೇವ ವಿಶಿಷ್ಟ ಪಾಪ. ಎಲ್ಲ ಜೀವರು ಮಾಡಿದ ಎಲ್ಲ ಪಾಪಗಳನ್ನು ದುಷ್ಟರಾಗಿರುವಂತಹ ಕಲಿಯ ಕಲಿಯ ಮೊದಲಾದಂತಹ ದೈತ್ಯ ಸಮೂಹಕ್ಕೆ ಕೊಡ್ತಾನೆ. ಈ ರೀತಿಯಾಗಿ ಪರಮಾತ್ಮ ಏನು ಮಾಡ್ತಾನೆ ಅಂದರೆ ಅವರವರು ಮಾಡಿದ ಕರ್ಮದ ಫಲವನ್ನು ಅವರಿಗೆ ಉಣಿಸ್ತಾನೆ. ದೇಹವೃಕ್ಷದಲ್ಲಿ ಹೇಗೆ ಎರಡು ಪಕ್ಷಿಗಳು ಬಹುಕಾಲದಿಂದ ಮಿತ್ರತ್ವದಿಂದ ಸೇರಿರ್ತವೆ, ಅವುಗಳಲ್ಲಿ ಜೀವ ಎಂಬ ಪಕ್ಷಿಯೇ ಪುಣ್ಯ ಪಾಪ ಫಲಗಳನ್ನು ಸವಿಯುವಂಥದ್ದು. ಹೀಗೆ ಶ್ರುತಿಗಳು ಹೇಳ್ತಾ ಇವೆ. ಸಾರಭೋಕ್ತೃ ಸಾಕ್ಷಾತ್ ಶ್ರೀಹರಿಯೇ. ಜೀವನಿಂದ ಉಂಟಾಗುವಂಥ ಪಾಪಕರ್ಮದ ಫಲವನ್ನು ಯಥಾಭಾಗವಾಗಿ ದೈತ್ಯರು ಮಿಕ್ಕ ಜೀವರು ಅನುಭವಿಸ್ತಾರೆ. ಪರಮಾತ್ಮನಿಗೆ ಎಂದೂ ಯಾವ ಕಾಲಕ್ಕೂ ಈ ದುಃಖದ ಫಲ ಇಲ್ಲವೇ ಇಲ್ಲ ಅನ್ನುವುದನ್ನು ಸರಿಯಾಗಿ ತಿಳ್ಕೊಳ್ಳಿ. ದ್ಯುಮದಿ ಕಿರಣವ ಕಂಡ ಮಾತ್ರದಿ ತಿಮಿರ ಓಡುವ ತೆರದಿ ಲಕ್ಷ್ಮೀ ರಮಣ ನೋಡಿದ ಮಾತ್ರದಿಂದ ಘನ ಘನಾಶವೈದು ವೈದು ಗೈದುವುದು. ಕಮಲ ಸಂಭವ ಮುಖ್ಯ ಎಲ್ಲ ಸುಮನರ ಸುರುಳಿಹ ಪಾಪರಾಶಿ ಅಮರ ಮುಖನಂದದಲ್ಲಿ ಭಸ್ಮವ ಮಾಳ್ಪಹರಿತಾನು. ದ್ಯುಮಣಿ ಆಕಾಶದಲ್ಲಿ ಪ್ರಕಾಶ ಮಾಡುವಂತಹ, ತನ್ನ ಕಿರಣದ ಪ್ರಕಾಶ ಮಾಡುವಂತಹ ಸೂರ್ಯ ಅವನ ಕಿರಣವ ತನ್ನ ಕಿರಣಗಳನ್ನು ರಶ್ಮಿಗಳನ್ನು, ಅಂದರೆ ಸೂರ್ಯ ಉದಯನಾದಾಕ್ಷಣ ಕಂಡ ಮಾತ್ರದಿ ಅಂತ ಹೇಳ್ತಾರೆ. ಸೂರ್ಯ ಉದಯಾದಾಕ್ಷಣ ತಿಮಿರ ಕತ್ತಲೆಯು ತನ್ನಿಂದ ತಾನೇ ದೂರ ಓಡೋಗುತ್ತೆ. ಹೇಗೆ ಸೂರ್ಯೋದಯಕ್ಕೆ ಕತ್ತಲೆಯು ನಾಶವಾಗುತ್ತದೆಯೋ ಹಾಗೆ ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮ, ಬಿಂಬನಾಗಿರುವಂತಹ ಪರಮಾತ್ಮನ ಸ್ವಪ್ರಸಾದದಿಂದ, ಪರಮಾತ್ಮ ಸ್ವಪ್ರಸಾದದಿಂದ ನೋಡಿ ಕರುಣೆಯಿಂದ ಜೀವರಿಗೆ ಅಪರೋಕ್ಷ ಜ್ಞಾನವನ್ನು ಕೊಟ್ಟಾಗ ಅಘನಾಶವೈದುವುದು, ಮೋಕ್ಷಕ್ಕೆ ಪ್ರತಿಬಂಧಕವಾಗಿರುವಂತಹ ಎಲ್ಲ ದುರಿತ ಪಾಪಗಳು ಹೊರಟೋಗುತ್ತೆ. ಆದರೆ ಅದರಲ್ಲಿ ವಿಶೇಷವಾಗಿ ಕಮಲ ಸಂಭವ, ಬ್ರಹ್ಮದೇವರೇ ಮೊದಲಾದ ಸುಮನಸರೊಳಿಹ ಮೊದಲಾದ ದೇವತೆ ಬ್ರಹ್ಮದೇವರೇ ಮೊದಲಾದಂತಹ ದೇವತೆಗಳಲ್ಲಿರುವಂತಹ ಪಾಪರಾಶಿಯ ಆ ಪಾಪಗಳು ಬ್ರಹ್ಮದೇವರು ಬ್ರಹ್ಮದೇವರಿಗೆ ದುಃಖ ಪ್ರಾರಬ್ಧ ಇಲ್ಲವೇ ಇಲ್ಲ, ಕೇವಲ ಸುಖ ಪ್ರಾರಬ್ಧರು ಅವರು. ಅವರಿಗೆ ಪಾಪ ಇಲ್ಲವೇ ಇಲ್ಲ. ರುಜುಗಣಸ್ಥರಿಗೆ ಪಾಪ ಇಲ್ಲ, ಆದರೆ ರುಜು ಶ್ರೇಷ್ಠರಾಗಿರುವಂತಹ ಬ್ರಹ್ಮದೇವರಿಗಂತೂ ಇಲ್ಲವೇ ಇಲ್ಲ. ಮುಖ್ಯ ರುಜುಪುಂಗವರಾಗಿರುವಂತಹ ಬ್ರಹ್ಮ, ವಾಯು, ಸರಸ್ವತಿ, ಪಾರ್ವತಿ ನಾಲ್ವರನ್ನು ಬಿಟ್ಟು ಇತರ ಎಲ್ಲ ಸುಮನಸರು ರುದ್ರಾದಿ ದೇವತೆಗಳಲ್ಲಿರುವಂತಹ ಪಾಪ ಸಮೂಹವನ್ನು ಅಮರ ಮುಖದಂದದಲ್ಲಿ ದೇವತೆಗಳ ಮುಖ ಎನಿಸಿದಂತಹ ಅಗ್ನಿಯು ಹೇಗೆ ಹತ್ತಿಯನ್ನು ಸುಟ್ಟಾಕುತ್ತದೆಯೋ ಹಾಗೆ ಎಲ್ಲ ಪಾಪಗಳನ್ನು ಹರಿ ಆ ಭಸ್ಮ ಭಸ್ಮ ಹರಿತಾನು ಭಸ್ಮ ಮಾಡ್ಪ ಬಿಂಬರೂಪಿಯಾಗಿರುವಂತಹ ಪರಮಾತ್ಮ ತಾನೇ ಸ್ವತಃ ಸ್ವತಂತ್ರನಾಗಿ ಸುಟ್ಟು ಬಿಡ್ತಾನೆ. ಪಾಪರೂಪವಾದಂತಹ ದುಃಖ ಪ್ರಾರಬ್ಧವನ್ನು ದೂರ ಮಾಡಿ ತೋ ತಮೋರೂಪವಾಗಿರುವಂತಹ ಅಜ್ಞಾನವನ್ನು ಪರಿಹರಿಸಿ ಸೂರ್ಯಪ್ರಕಾಶದಂತೆ ಹೊಳೆದು ಜ್ಞಾನ ಜ್ಞಾನಾನಂದಪ್ರದನಾಗಿರುವಂತಹ ಪರಮಾತ್ಮ ಅನಂತ ಶಕ್ತಿ ಶ್ರೀಹರಿ ಅನಂತ ಶಕ್ತಿಯನ್ನು ಕೊಟ್ಟು ಇದು ಮಾಡ್ತಾನೆ. ಅನಂತ ಶಕ್ತಿಯುಳ್ಳಂತಹ ಪರಮಾತ್ಮ ಒಳ್ಳೆಯ ಜೀವಿಗಳಿಗೆ ಒಳ್ಳೆಯದನ್ನು ಮಾಡ್ತಾನೆ ಅಂತ ಹೇಳ್ತಾ ಇದ್ದಾರೆ. ಚತುರ್ಮುಖ ಬ್ರಹ್ಮದೇವರಿಗೆ ಎಂದೂ ಪಾಪವೇ ಇಲ್ಲ, ಉಳಿದ ದೇವತೆಗಳೇ ಪಾಪ ಸಂಭವ ಇದೆ ಅಂತಹದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಅದನ್ನು ಪರಮಾತ್ಮ ಆಮೇಲೆ ಅನುಗ್ರಹ ಮಾಡ್ತಾನೆ. ಹೇಗೆ ಕತ್ತಲೆಯ ಸೂರ್ಯನನ್ನು ಕತ್ತಲೆ ಸೂರ್ಯನನ್ನು ನೋಡೋದೇ ಇಲ್ಲ, ಅವಿಬ್ಬರಿಗೂ ದರ್ಶನ ಆಗೋದೇ ಇಲ್ಲ. ಸೂರ್ಯಪ್ರಕಾಶ ಬಂದಾಕ್ಷಣ ಕತ್ತಲೆ ಓಡೋಗುತ್ತೆ. ಹಾಗೆ ಪಾಪಕರ್ಮವು ಪರಮಾತ್ಮನನ್ನು ಎಂದೂ ನೋಡೋದೇ ಇಲ್ಲ. ಅದು ದೂರದಿಂದಲೇ ಪಾಪಕರ್ಮಗಳು ಪರಮಾತ್ಮನಿಂದ ನಾಶವಾಗಿ ಹೋಗುತ್ತೆ. ಪರಮಾತ್ಮ ಬ್ರಹ್ಮಾದಿ ದೇವತೆಗಳ ಪಾಪಕರ್ಮಗಳನ್ನು ಹತ್ತಿಯು ಅಗ್ನಿ ಹತ್ತಿಯನ್ನು ಅಗ್ನಿ ಸುಡುವಂತೆ ಸುಟ್ಟು ಹಾಕ್ಬಿಡ್ತಾನೆ. ಅದನ್ನೇ ಇಲ್ಲಿ ಹೇಳ್ತಾ ಇದ್ದಾರೆ. ಚತುಶ್ಶತ ಭಾಗದಿ ದಶಾಂಶದೊಳಿತರ ಜೀವರೊಳಗೀವಲೇಶವ ದ್ವಿಜಿತ ದೇವಕ್ಕಳಿಗೆ ಕೊಡುವ ವಿಶಿಷ್ಟ ದುಃಖ ಸುಖ ಮತಿವಿಹೀನ ಪ್ರಾಣಿಗಳಿಗಾಹುತಿಯ ಸುಖ ಮೃತಿ ದುಃಖವರ ಯೋಗ್ಯತೆಯ ನರಿತು ಪೀಪಲ ಪಿಪೀಲ ಮಶಕಾದಿಗಳಿಗೇವ ಹರಿ.
ಚತುರಭಾ ಶತಭಾಗದಿ ಅಂದರೆ ನಾಲ್ಕು ನೂರು ಸ್ವಸ್ವಾತಂತ್ರ್ಯ ಆರೂಪವಾಗಿರುವಂತಹ ಭಾಗ ಮಾಡಿ ಇತರ ಜೀವರಲ್ಲಿ ದಶಾಂಶವ ಪ್ರವೇಶಗೈಸಿದ ನಂತರ ಇತರ ಜೀವಿಗಳಿಗೆ ಲೇಷವ ಕಿಂಚಿತ್ತು ಸ್ವಲ್ಪ ದುಃಖ ಸುಖವನ್ನು ಕೊಡ್ತಾನೆ. ಆದರೆ ದಿತಿಜ ದಿತಿದೇವಿಯಲ್ಲಿ ಹುಟ್ಟಿದಂತಹ ದೈತ್ಯ ದಾನವಾದಿಗಳಿಗೆ ಮತ್ತು ದೇವತೆಗಳಿಗೆ, ದೇವಕ್ಕಳಿಗೆ ಅಂದರೆ ದೇವತೆಗಳಿಗೆ ವಿಶಿಷ್ಟ ಹೆಚ್ಚಿನ ದುಃಖ ದೈತ್ಯರಿಗೆ, ಸುಖ ದೇವತೆಗಳಿಗೆ ಕೊಡ್ತಾನೆ. ಮತಿವಿಹೀನ ಪ್ರಾಣಿ, ಬುದ್ಧಿ ಇಲ್ಲದಂತಹ ಪ್ರಾಣಿಗಳು, ಜ್ಞಾನಶೂನ್ಯರಾಗಿರುವಂತಹ ಮೃಗ ಪಕ್ಷಾದಿಗಳಿಗೆ, ಅಂಗುಷ್ ಪಕ್ಷಾದಿಗಳಿಗೆ, ಪ್ರಾಣಿಗಳಿಗೆ ಆಹುತಿಯ ಪಂಚಯಜ್ಞ ಆಹುತಿ ಜೀವನ ಮಾಡಬೇಕಾದರೆ ಮೊದಲು ಆಕಾಶ, ಆಮೇಲೆ ಅದು ಆಕಾಶದಿಂದ ಅದು ಮೇಘ ಮೇಘ ಮಳೆ ದ್ವಾರ ಭೂಮಿಯಲ್ಲಿ ಧಾನ್ಯದಲ್ಲಿ, ಅನಂತರ ಅನ್ನದ್ವಾರ ಪಿತೃವಿನಲ್ಲಿ, ಅನಂತರ ಜನನಿಯ ಗರ್ಭದಲ್ಲಿ, ಈ ರೀತಿಯಾಗಿ ಬರುತ್ತೆ. ಇದಕ್ಕೆ ಪಂಚಾಹುತಿ ಅಂತ ಹೇಳಿ ಕರೀತಾ ಇದ್ದಾರೆ. ಹಿಂದೆ ಆರನೇ ಸಂಧಿಯಲ್ಲಿ ಈ ವಿಷಯ ಬಂದಿದೆ. ಹೀಗೆ ಜೀವರಿಗೆ ಜನನ ರೂಪವಾಗಿರುವಂತಹ ಸುಖ, ಸಂತೋಷ, ಆನಂದ, ಸಾಧನೆ, ಮೃತಿ ದುಃಖ ಅಂದರೆ ಮರಣ ರೂಪವಾಗಿರುವ ದುಃಖ ಅಂದರೆ ಜನನ ಮರಣಾದಿಗಳನ್ನು ಅವರ ಸ್ವಯೋಗ್ಯತೆಯನ್ನರಿತು ಜೀವರ ಸ್ವಭಾವ ಯೋಗ್ಯತೆ ತಿಳಿದ ತಿಳಿದಿರುವಂತಹ ಪರಮಾತ್ಮ ಕ್ಷುದ್ರ ಪ್ರಾಣಿಗಳಾದಂತಹ ಪಿಪೀಲಿಕ ಅಂದರೆ ಇರುವೆ, ಮಶಕಾದಿಗಳು ಅಂತಂದರೆ ನೊಣ ಇತ್ಯಾದಿಗಳು ಅಲ್ಪ ಸುಖ ದುಃಖವ ಕೊಡುವ, ಹೆಚ್ಚು ಸ್ವಾತಂತ್ರ್ಯ ಬಿಟ್ಟಲ್ಲೇ ಹೆಚ್ಚಿನ ಸುಖ ದುಃಖ, ಹೆಚ್ಚಿನ ಸುಖ, ಕಡಿಮೆ ಇಟ್ಟಲ್ಲಿ ಕಡಿಮೆ ದುಃಖ, ಅಲ್ಲಿ ದುಃಖ ಕಡಿಮೆ ಇರುತ್ತೆ. ಈ ರೀತಿಯಾಗಿ ಸರಿಯಾಗಿ ಯೋಗ್ಯತೆಯನ್ನು ನೋಡಿಕೊಂಡು ಪರಮಾತ್ಮ ಕೊಡ್ತಾರೆ. ನಾಲ್ಕು ನೂರು ಭಾಗಗಳಲ್ಲಿ ಹತ್ತನೆಯ ಅಂಶವನ್ನು ತೆಗೆದು ಜೀವರ ಶಕ್ತಿ ಪಾಪ ಮೂಲವಾಗಿರುವಂತಹ ಪುಣ್ಯವು ಅಷ್ಟರಿಂದ ಅವನಿಗೆ ಆಗುತ್ತದೆ. ಅಲ್ಪನಾದುದರಿಂದ ಈ ಜೀವನಿಗೆ ಅಷ್ಟೇ ಬೇಕಾದಷ್ಟಾಯಿತು ಅಂತ ಹೇಳ್ತಾರೆ. ಅದಕ್ಕೆ ಉದಾಹರಣೆಯನ್ನು ಕೊಡ್ತಾ ಇದ್ದಾರೆ. ನೊಣಕ್ಕೆ, ನೊಣ ಇತ್ಯಾದಿಗಳಿಗೆ ಅವು ಯೋಗ್ಯತೆ ಅಲ್ಪವಿರುವುದರಿಂದ ಅವಕ್ಕೆ ಅಲ್ಪದರಿಂದಲೇ ಸುಖವಾಗುತ್ತೆ, ಸುಖ ದುಃಖ ಇತ್ಯಾದಿಗಳಾಗುತ್ತೆ. ಆದ್ದರಿಂದ ಜೀವನಿಗೆ ಪರಮಾತ್ಮ ತನ್ನ ಹೆಚ್ಚಿನ ಶಕ್ತಿಯನ್ನು ನೀಡು, ಈ ಜೀವರಲ್ಲಿ ಹೆಚ್ಚಿನ ಶಕ್ತಿಯನ್ನು ನೀಡು, ಸ್ವಲ್ಪ ಒಂದು ಇಟ್ಟಿದ್ದಾನೆ. ಅದರಿಂದಲೇ ಪರಮಾತ್ಮನ ಆಜ್ಞೆಯಿಂದ ಪ್ರವೃತ್ತರಾದಿಂದ ಆ ದೇವತೆಗಳ ಅಂತರ್ಗತನಾಗಿ ಪರಮಾತ್ಮ ಶರೀರದಲ್ಲಿ ಪಾಪಕರಗಳಿರೋದ್ರ ದೇವತೆಗಳಿಗೆ ಬರುತ್ತೆ ಅಂತ ತಿಳ್ಕೊಬೇಡ್ರಿ. ತತ್ವಾಭಿಮಾನಿ ದೇವತೆಗಳಿಗೆ ಅವರಿಗೆ ಯಾವ ಅಪರಾಧ ಇಲ್ಲ. ತಾತ್ ಅದು ದೈತ್ಯ ದೇವತೆಗಳ ಜೊತೆಗೆ ದೈತ್ಯರು ಇದ್ದಾರೆ ದೇಹದಲ್ಲಿ. ಆ ಪಾಪದ ಫಲ ಎಲ್ಲ ದೈತ್ಯರಿಗೆ ಬರುತ್ತೆ, ಪುಣ್ಯದ ಫಲ ಎಲ್ಲ ದೇವತೆಗಳಿಗೆ ಬರುತ್ತೆ. ಎಷ್ಟಿದೆ ನೋಡ್ರಿ ಅವ್ರ ಮಹಿಮೆ, ಪರಮಾತ್ಮನ ಮಹಿಮೆ. ನಿತ್ಯ ನೆರೆಯಾಂಧಾಕ್ಯ ಕೋಪದಿ ಭೃತ್ಯರಿಂದೊಡಗೂಡಿ ಪುನರಾವರ್ತಿ ವರ್ಜಿತ ಲೋಕವೈದುವ ಕಲಿಯು ದ್ವೇಷದಲ್ಲಿ ಸತ್ಯಲೋದ ಲೋಕಾಧಿಪ ಚತುರ್ಮುಖ ತತ್ವ ದೇವಕ್ಕಳ ಸಹಿತ ನಿಜ ಮುಕ್ತಿಯೈದುವ ಹರಿಪದಾಬ್ಜವ ಭಜಿಸಿ ಭಕುತಿಯಲಿ. ಕಲಿ ಅತಿ ಪಾಪಿಷ್ಠನಾಗಿರುವಂತಹ ಕಲಿ ದೈತ್ಯ ತನ್ನ ನವವಿಧ ದ್ವೇಷದಿಂದ ಭೃತ್ಯರೊಂದೊಡಗೂಡಿ ತನ್ನ ಸೇವಕರಾಗಿರುವಂತಹ ಎಲ್ಲ ಕುಜೀವಿಗಳಾಗಿರುವಂತಹ ಸೇವಕರಿಂದ ತಮೋಯೋಗ್ಯರಿಂದ ಕೂಡಿಕೊಂಡು ಶ್ರೀ ವಾಯುದೇವರ ಗದಾಪ್ರಹಾರದಿಂದ ಲಿಂಗಭಂಗವನ್ನು ಮಾಡಿಕೊಂಡು ಬ್ರಹ್ಮಕಲ್ಪಾಂತ್ಯದಲ್ಲಿ ಪುನರಾವೃತ್ತಿವರ್ಜಿತ ಮತ್ತೆ ಎಂದಿಗೂ ತಿರುಗಿ ಬಾರದೇ ಇರುವಂತಹ ನಿತ್ಯ ನರಯಾಂಧ ಕೋಪದಿ ಅಂತ ಹೇಳ್ತಾ ಇದ್ದಾರೆ. ಸತತವಾಗಿ ಉಗ್ರ ಸ್ವರೂಪವಾಗಿರುವಂತಹ ಮಹಾ ದುಃಖವನ್ನು ಕೊಡುವಂತಹ ಅಂಧತಾಮಿಸ್ರಾದಿ ಪಂಚಮಹಾ ನರಕದಲ್ಲಿ, ನರಕ ಎನ್ನುವಂತಹ ಬಾವಿಯಲ್ಲಿ, ಕೂಪದಿ ಅಂದರೆ ಬಾವಿಯಲ್ಲಿ ಬಿದ್ದು ದುಃಖ ಪಡ್ತಾ ಅಲ್ಲೇ ಬಿದ್ದಿರ್ತಾನ ಪರಮಾತ್ಮ. ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮ ವಾಯುದೇವರು ತದ್ಭಕ್ತರ ದ್ವೇಷವನ್ನೇ ಮಾಡುತ್ತಾ ಕಲಿ ಮುಖ್ಯಾದಿ ದೈತ್ಯರು ಅಲ್ಲೇ ದುಃಖವನ್ನು ಪಡಿತಾ ಇರ್ತಾರೆ. ಈ ಕಡೆ ನವವಿಧ ಭಕ್ತಿಯುಕ್ತರಾಗಿರುವಂತಹ ಸಕಲ ತತ್ ಸತ್ವಾಭಿಮಾನಿ ಜೀವರು, ಜೀವೋತ್ತಮರಾಗಿರುವಂತಹ ಸತ್ಯಾದಿ ಲೋಕಪತಿಯಾಗಿರುವಂತಹ ಸತ್ಯಲೋಕಕ್ಕೆ ಸ್ವಾಮಿಯಾಗಿರುವಂತಹ ನಾಲ್ಕು ಮುಖದ ಬ್ರಹ್ಮದೇವರು ತತ್ವದೇವಕ್ಕಳ ಅಂದರೆ ಸಹಿತ ಅಂದರೆ ತತ್ವಾಭಿಮಾನಿ ದೇವತೆಗಳಿಂದ ಕೊಡೆ ಕೂಡಿಕೊಂಡು ಹರಿಪಾದಾಬ್ಜವ ಭಕುತಿಯಲ್ಲಿ ಭಜಿಸಿ ನಿರಂತರ ಬಿಂಬರೂಪಿಯಾಗಿರುವಂತಹ ಪರಮಾತ್ಮ ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮನ ಪಾದಕಮಲವನ್ನು ಧ್ಯಾನಿಸಿ ಪೂಜಿಸಿ ನಿಜ ನಿಜವಾದ ನಿಶ್ಚಯವಾದ ಸತತ ಆನಂದವನ್ನು ಕೊಡುವಂತಹ ಮುಕ್ತಿಯನ್ನು ಹೋಗ್ತಾರೆ. ಸಾಲೋಕ್ಯ, ಸಾಮೀಪ್ಯ, ಸಾರೂಪ್ಯ, ಸಾಯುಜ್ಯ ಇತ್ಯಾದಿ ಐದು ವಿಧ ಮುಕ್ತಿ ಇದೆ. ಸಾಧಿಷ್ಣ್ಯ ಅಂತ ಐದು ವಿಧ ಮುಕ್ತಿ ಇದೆ, ಅಲ್ಲಿ ಹೊಂದ್ತಾರೆ. ಬ್ರಹ್ಮದೇವರಿಗೆ ವಾಸುದೇವ ನಾಮಕ ಹರಿಯಲ್ಲಿ ಸರ್ವಾಂಗ ಸಾಯುಜ್ಯ ಇದೆ.
ಪರಮಾತ್ಮ ಹರಿಯ ಆಜ್ಞೆಯಿಂದಲೇ, ಪರಮಾತ್ಮನ ಆಜ್ಞೆಯಿಂದಲೇ ನಾಲ್ಕು ವಿಧ ಮುಕ್ತರಲ್ಲಿಯೂ ಪರಮಾತ್ಮ ನಿಯಾಮಕನಾಗಿದ್ದಾನೆ. ಹರಿಯ ಆಜ್ಞೆಯಿಂದ ಮುಕ್ತಿಯಲ್ಲಿಯೂ ಉತ್ತಮ ಕಡಿಮೆ ಯೋಗ್ಯತೆಯವರು, ಮುಕ್ತಿಯಲ್ಲಿರುವಂಥ ಕಡಿಮೆ ಯೋಗ್ಯತೆಯವರು ಉತ್ತಮ ಅಧೀನದಲ್ಲೇ ಇರ್ತಾರೆ. ನವವಿಧ ಭಕ್ತಿಪೂರ್ಣರಾಗಿ ಎಲ್ಲ ಮುಕ್ತಿ ಯೋಗ್ಯರ ಜೀವರು ಸ್ವಯೋಗ್ಯತಾ ನಿತ್ಯಾನಂದವನ್ನು ಭೋಗಿಸ್ತಾ ಇರ್ತಾರೆ. ಈ ರೀತಿಯಾಗಿ ಹೇಳ್ತಾ ಇದ್ದಾರೆ. ಇದರ ವಿವರಣೆಯನ್ನು ನಾಳಿನ ದಿವಸ ನೋಡೋಣ. ನೋಡ್ರಿ, ಎಷ್ಟು ವಿಧದಿಂದ ಪರಮಾತ್ಮ ಆಯಾ ಜೀವಿಗಳ ಯೋಗ್ಯತೆಗನುಸಾರವಾಗಿ, ಅವರ ಕರ್ಮಕ್ಕನುಸಾರವಾಗಿ ಆಯಾ ಜೀವಿಗಳಿಗೆ ಫಲವನ್ನು ಕೊಡ್ತಾನೆ. ಫಲ ವ್ಯತ್ಯಾಸ ಎಂದೂ ಮಾಡೋದಿಲ್ಲ. ಅವರವರ ಕರ್ಮದ ಫಲವನ್ನು ಅವರು ಅನುಭವಿಸಲಿಕ್ಕೇ ಬೇಕು ಅಂಥೇಳಿ ಹೇಳ್ತಾ ಇದ್ದಾರೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.